Hi friends, welcome to Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಭಾನುವಾರದ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೇನು ಬಾನ ಬೇರೆ ಹತ್ರ ಬರ್ತಾ ಇದೆ, ಹಂಗಾಗಿ ಮನೆ ಕ್ಲೀನಿಂಗ್ ಮಾಡ್ಕೋಬೇಕು ಅಂತ ಬಿಟ್ಟು ಅಮ್ಮ ನಾನು ಬೆಳಗ್ಗೆ ಬೇಗ ಎದ್ಬಿಟ್ಟು ನಾನು ಎದ್ದು ಬೆಳಗ್ಗೆ ರಂಗೋಲಿ ಎಲ್ಲ ಹಾಕಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನನಗೆ ಬರೋದೇ ಆ ಥರ ಸಿಂಪಲಾಗಿ ರಂಗೋಲಿ ಹಾಕ್ತೀನಿ ಅಷ್ಟೇ. ಫುಲ್ ಕ್ಲೀನಾಗಿ ಅಷ್ಟು ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರೋಲ್ಲ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ರಂಗೋಲಿ ಬರುತ್ತೆ, ಅದನ್ನು ಹಾಕಿದೆ. ಹಾಕಿ ನಮ್ಮ ಪಾಪು ಇನ್ನೂ ಮಲ್ಕೊಂಡೇ ಇದ್ದ. ಅವ್ನು ಮಲ್ಕೊಂಡಿದ್ದಂಕಲ್ಲ ಸ್ವಲ್ಪ ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡ್ಕೊಂಬಿಡ್ಬೇಕು, ಅದಕ್ಕೆ ಕಾಫಿ ಮಾಡೋಣ ಫಸ್ಟು ಅಂತ ಬಿಟ್ಟು ಬಂದು ಕಾಫಿ ಮಾಡಿಕೊಡ್ತಾ ಇದ್ದೆ. ನಮ್ಮ ಅಪ್ಪಾಜಿಗೆ ಮತ್ತು ನಮ್ಮ ರಾಕಿಗೆ ಕಾಫಿ ಮಾಡಿಕೊಡ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಇನ್ನೇನು ಮನೆ ತುಂಬ ಆಟ ಸಾಮಾನು ಹರಡಿತ್ತಾನ, ಅದು ಬೆಳಗ್ಗೆ ಎದ್ದ ತಕ್ಷಣ ನಾವು ಮತ್ತೆ ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಮನೆ ಕ್ಲೀನಿಂಗ್ ಮಾಡ್ಕೋಬೇಕು ಅಂದರೆ ಮತ್ತೆ ಹರಡಿತ್ತಾನ ಅವನು. ಹಾಗಾಗಿ ಫಸ್ಟು ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಕಾಫಿ ಎಲ್ಲ ಕೊಟ್ಬಿಟ್ಟು ಇವರಿಗೆ. ಹಾಗೆ ಇವಾಗ ತಿಂಡಿಗೆ ರೆಡಿ ಮಾಡ್ಕೋಬೇಕು. ನಮ್ಮ ರಾಕಿ ನೋಡಿ ಫ್ರೆಂಡ್ಸ್, ಮೊಬೈಲ್ ನೋಡ್ಕೊಂಡು ಆರಾಮಾಗಿ ಕಾಫಿ ಕುಡಿತಾ ಇದ್ದಾನೆ. ಹಾಗೆ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಬೆ ಎದ್ದಿದ ತಕ್ಷಣ ಸ್ವಲ್ಪ ಹೊರಗಡೆ ಸ್ವಲ್ಪ ಹೋಗ್ಬಿಟ್ಟು ವಾಕ್ ಮಾಡಿದರೆ ನಾವು ಸ್ವಲ್ಪ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ. ಸುಮ್ಮನೆ ಹೊರಗಡೆ ಗಾಳಿ, ಬೆಳಗ್ಗೆ ಬಿಸಿಲಿಗೆ ಹಾಗೆ ಬೆಳಗ್ಗೆ ವಾತಾವರಣಕ್ಕೆ ಸುಮ್ಮನೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಹಿಂಗೆ ಓಡಾಡಿ ವಾಕ್ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ನಮ್ಮ ಅಮ್ಮ ಹೂ ಬಿಡಿಸ್ತಾ ಇದ್ರು. ನಮ್ಮ ಅಕ್ಕಂದು ಇವತ್ತು ಭಾನುವಾರ ವಾರ ಅಲ್ವಾ, ಹಂಗಾಗಿ ಬಿಡಿಸ್ತಾ ಹೂ ಬಿಡಿಸ್ಕೊಟ್ಟು ಬರ್ತೀನಿ ಅಂತ ಹೂ ಬಿಡಿಸ್ತಾ ಇದ್ರು. ಕಿತ್ತು ಬಾ, ಬಿಚ್ಚಿತೀನ ಕಿತ್ತು ಕಿತ್ತು ಬಾ, ಬಿಚ್ಚಿತೀನಿ ಬಾ. ಇನ್ನೊಂದ್ಸತಿ ಪಪ್ಪಿ ಕೊಡು, ಪುತ ಕೊಡು, ಪಪ್ಪಿ ಕೊಡು. ಹ್ಞೂ, ನನಗೆ ನನಗೆ ಹ್ಞೂ ಬಿಚ್ಚಿ ತಿಂತೀಯಾ? ಹಾಂ, ಬಿಚ್ಚಿ ತಿಂತೀಯಾ? ಬಿಚ್ಚಿಲೆ ತೋರ್ಸು, ಬಿಚ್ಚಿ ಬಿಚ್ಚಿ. ಇವಾಗ ನಮ್ಮ ಪಾಪು ಬಿಸ್ಕತ್ ತಿಂತಾನೆ. ಬಿಸ್ಕತ್ ತಿಂದ್ಬಿಟ್ಟು ಆಮೇಲೆ ತಲೆ ಬಚ್ಕೊಂಡು ರೆಡಿ ಆಗ್ತಾನೆ. ಸೂರ್ಯ ಅಲ್ಲಿ ಕಿತ್ತು, ಸೂರ್ಯ ಸೂರ್ಯ ಅಲ್ಲಿ ತೋರ್ಸು, ಕಣ್ಬಿಡು. ಹಿಂಗೆ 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 ಅನ್ನ ಅನ್ನ ನೀನನ್ನ ಅನ್ನ ಅನ್ನ ಏಯ್. ಸ್ವಲ್ಪ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಆಮೇಲೆ ನಾನು ತಿಂಡಿ ಮಾಡ್ತೀನಿ, ಇಲ್ಲಾಂದರೆ ಅಮ್ಮ ಮಾಡ್ತಾರೆ. ನಮ್ಮಮ್ಮ ಇವತ್ತು ಭಾನುವಾರ ಅಲ್ವಾ, ನಮ್ಮ ಅಕ್ಕರದ್ದು ವಾರ ಅಂತ ಬಿಟ್ಟು ಇಲ್ಲಿ ಹೂವು ಬಿಟ್ಟಿದ್ವಿ, ಇದನ್ನೆಲ್ಲ ಬಿಡಿಸ್ಕೊಂಡು ಕೊಟ್ಟು ಇವಾಗ ಬರ್ತಾ ಇದ್ದಾರೆ. ಇವಾಗ ಏನು ತಿಂಡಿ ಮಾಡಬೇಕು ಅಂತ ಗೊತ್ತಿಲ್ಲ, ನೋಡೋಣ ಏನು ತಿಂಡಿ ಮಾಡೋಣ ಅಂತ. ಇವು ನಮ್ಮಮ್ಮ ಬಂದ ತಕ್ಷಣ ಈಗ ಆ ಕಡೆ ಟರ್ನ್ ಆಗ್ತವ್ರೆ. ಹಾಂ, ಇಲ್ಲಿ ಎಲೆ ಕಿತ್ಕೊತಾ ಇದೆ ತಿನ್ನೋದಕ್ಕೆ ನಮ್ಮಮ್ಮ. ನಾನು ನಮ್ಮಮ್ಮ ಇಬ್ಬರು ತಿಂತೀವಿ ಬೆಳಗ್ಗೆ ಟೈಮು. ಇವತ್ತು ನಾನು ತಿಂತಾ ಇಲ್ಲ, ಇವತ್ತು ನಮ್ಮಮ್ಮ ಮಾತ್ರ ತಿನ್ನುತ್ತೆ. ಇದು ದೊಡ್ಡ ಪತ್ರೆ ಎಲೆ ಅದು. ಆಮೇಲೆ ಆ ಕಡೆಗೆ ಹಾಗಲಕಾಯಿ ಎಲೆ ಇತ್ತಲ್ಲ, ಅದು ಹಾಗಲಕಾಯಿ ಎಲೆ ಒಂದು, ತುಳಸಿ ಎಲೆ ಒಂದೆರಡು ಎಲೆ, ಅದನ್ನು ತಿಂತಾರೆ. ಆಕೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲಿ, ಎಲ್ಲ ಕಮ್ಮಿ ಆಗುತ್ತೆ ಅಂತ ಬಿಟ್ಟು, ಎಲ್ಲದಕ್ಕೂ ಒಳ್ಳೆಯದು ತಿಂದರೆ ಅಂತ ಬಿಟ್ಟು ನಮ್ಮಮ್ಮ ನಾನು ಡೈಲಿ ತಿಂತೀವಿ. ಇಲ್ಲಿ ಹಾಗಲಕಾಯಿ ಎಲೆ ಐತೆ, ಅಲ್ಲಿ ಬಳ್ಳಿ ಇದೆಯಲ್ಲ ಅದು. ಹಾಗೆ ಫ್ರೆಂಡ್ಸ್, ಇವಾಗ ಗೊತ್ತಿಲ್ಲ ಏನು ತಿಂಡಿ ಮಾಡಬೇಕು ಅಂತ ಬಿಟ್ಟು ನೋಡೋಣ ಏನು ತಿಂಡಿ ತಿನ್ನಬೇಕು ಅನಿಸುತ್ತೆ ಅದನ್ನು ಮಾಡೋದು. ಹಾಗೆ ಮಧ್ಯಾಹ್ನಕ್ಕೆ ಏನೇನು ಮಾಡ್ತೀನಿ, ಇವತ್ತು ಸಂಜೆವರೆಗೂ ನನ್ನ ಇವತ್ತಿನ ತಿಂಡಿ ದಿವಸ ಭಾನುವಾರ ದಿವಸ ಯಾವ ರೀತಿಯಾಗಿರುತ್ತೆ ಅಂತ ಬಿಟ್ಟು ನೋಡೋಣ, ಓಕೆನಾ?
ಯಾರು ತಿಂಡಿ ಮಾಡ್ತಾರೆ, ಯಾರು ಅಡುಗೆ ಮಾಡ್ತಾರೆ ಅವ್ರ ಹತ್ರ ಬಂದು ಹಿಂಗೆ ಕುತ್ಕೊಂಡ್ಬಿಡ್ತಾನೆ ಬಂದು. ಅಡುಗೆ ತಿಂಡಿ ಏನು ಮಾಡೋಕ್ಕೆ ಬಿಡಲ್ಲ. ಇಲ್ಲಿ ಯಾರು ಒಲೆ ಮುಂದೆ ಇರ್ತಾರೆ ಅವ್ರ ಮುಂದೆ ಬ ಅವ್ರ ಜೊತೆಗೆ ಬಂದ್ಬಿಡ್ತಾನೆ. ಇದೇನು ಅರಿಶಿನ ಇವನಿಗೆ ಕೀರ್ತನ ತಿನ್ನಿಸ್ಬಿಟ್ಟು ಆಮೇಲೆ ನಾವು ತಿನ್ನೋದಲ್ಲಪ್ಪ. ಅಲ್ಲ ಬನ್ನಿ. ಯಮ್ಮಿ ಯಮ್ಮಿ ಅಂತಿದ್ದಾರೆ ನೋಡಿ ಫ್ರೆಂಡ್ಸ್. ಚಿತ್ರಾನ್ನ ಮಾಡ್ತಾ ಇದ್ದೀನಲ್ವ, ಯಮ್ಮಿ ಯಮ್ಮಿ ಅಂತಿದ್ದಾನೆ ನೋಡಿ ಫ್ರೆಂಡ್ಸ್. ಇವನು ಇವನು ಇಲ್ಲಿ ಮುಂದೆ ನಿಂತ್ಕೊಂಡು ಗೂರಾಡಬೇಕು ಹಿಂಗೆ. ಇಲ್ಲಿ ಗ್ಯಾಸ್ ಮುಂದೆ ಕರ್ಕೊಂಬಂದ್ರೆ ಹಿಂಗೆಲ್ಲ ಮಾಡ್ತಾರೆ, ಅದಕ್ಕೆ ಒಂದು ಕರ್ಕೊಂಬರಲ್ಲ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ನಾನು ಇಬ್ಬರು ಸೇರ್ಕೊಂಡು ಚಿತ್ರಾನ್ನ ಮಾಡ್ಕೊಂಡು ತಿಂದು ಎಲ್ಲರೂ ತಿಂಡಿ ತಿಂದರು. ಅಪ್ಪಾಜಿ ಎಲ್ಲ ಹೊರಗಡೆ ಹೋದರು. ನಮ್ಮ ರಾಕಿ ಆರಾಮಾಗಿ ಮಲ್ಕೊಂಡಿದ್ದ. ನಮ್ಮ ಪಾ ರಾಕಿ ಫಸ್ಟು ಬಟ್ಟೆ ಕ್ಲೀನ್ ಮಾಡು, ಯಾವಷ್ಟೊತ್ತಾತು ಬಟ್ಟೆ ಎಳ್ದು ಅಂತಬಿಟ್ಟು ಹೇಳ್ತಾ ಇದ್ದ. ಹಾಗೆ ಫ್ರೆಂಡ್ಸ್, ಇವತ್ತು ಭಾನುವಾರ ಆಗಿದೆ, ನಮ್ಮ ರಾಕಿ ಆರಾಮಾಗಿ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದ. ಹಾಗೆ ಸ್ವಲ್ಪ ನನಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಹೆಲ್ಪ್ ಮಾಡಲಿಲ್ಲ, ಹಾಗಾಗಿ ನಾನು ಒಬ್ಬಳೇ ಮಾಡ್ಸ್ಕೊಂಡು ಕೂತ್ಕೊಂಡಿದ್ದೆ. ಹಾಗಾಗಿ ಅವನಿಗೂ ಭಾನುವಾರ ಪಾಪ ಒಂದೇ ಟೈಮೆಲ್ಲ ಫ್ರೆಶ್ ಫ್ರೀ ಸಿಗುತ್ತೆ, ಹಾಗಾಗಿ ಆರಾಮಾಗಿ ಮಲ್ಕೊಂಡಿದ್ದ. ಆಮೇಲೆ ನಾನು ಬಟ್ಟೆ ಎಲ್ಲ ಫುಲ್ ಬೇಗ ಬೇಗ ಜೋಡಿಸಿಟ್ಟೆ. ಆಮೇಲೆ ನಮ್ಮ ಪಾಪದು ಒಂದು ರಾಕಿದು ಜೋಡಿಸೋದಕ್ಕೆ ತಲೆನೋವು ಬಂದ್ಬಿಡ್ತು. ಆಮೇಲೆ ಅದನ್ನು ಜೋಡಿಸ್ಕೊಂಡೆ. ಜೋಡಿಸ್ಕೊಂಡಾದ್ಮೇಲೆ ನಮ್ಮ ರಾಕಿ ಹೋಗ್ಬಿಟ್ಟು ಚಿಕನ್ ತೊಗೊಂಬಂದಿದ್ದೆ. ಚಿಕನ್ ತೊಗೊಂಬಂದ ತಕ್ಷಣ ಅದನ್ನೆಲ್ಲ ಒಗ್ಗರಣೆಗೆ ಹಾಕಿ ಸ್ವಲ್ಪ ತುಂಬ ಲೇಟಾಗಾಯಿತು. ನಮ್ಮ ರಾಕಿ ಒಂದು ಮೂರು ಗಂಟೆಗೆ ತೊಗೊಂಬಂದಿದ್ದೆ, ನಾವು ಐದು ಗಂಟೆಗೆ ಚಿಕನ್ನು ಮಾಡ್ತಾಯಿದ್ದೀವಿ ನೋಡಿ. ನೋಡಿ ಫ್ರೆಂಡ್ಸ್, ಇವನು ಜಾನಿ ಜಾನಿ ಎಸ್ ಪಾಪ ಹೇಳ್ತಾರಂತೆ. ಓ ಹೇಳ ಹೇಳು, ಜಾನಿ ಜಾನಿ ಹೇಳು. ಹಾಂ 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 ಇದೆ ಇದೆ ಇವನು ಜಾನಿ ಜಾನಿ ಎಸ್ ಪಾಪ ಹೇಳೋದು. ಹೇಳು, ಎ ಬಿ ಸಿ ಡಿ ಹೇಳು.
C B C D F G H I Z
ಹಾಂ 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 ಇಷ್ಟೇ. ಎಷ್ಟು ಬೇಗ ನಾಲ್ಕು ಅಕ್ಷರದಲ್ಲಿ A B C D Z ಮುಗ್ದೋತು.
Y Y Z.
ಹಾಂ ಅಷ್ಟೇ. ಬಿಗ್ ಬಾಸ್ ಬಿಗ್ ಬಾಸ್ ಅನ್ನ.
B five B five.
ಹಾಗೆ ಫ್ರೆಂಡ್ಸ್, ಇವಾಗ ಬಟ್ಟೆ ಎಲ್ಲ ಜೋಡ್ಸಿಕ್ಕಿದ್ದಾಯ್ತು. ಇವಾಗ ಎಲ್ಲ ಸ್ನಾನ ಮಾಡ್ಕೊಂಬ ಬಟ್ಟೆ ಜೋಡಿಸಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ.
ಸರಿ, ಅವರೇ ಕಳ್ಕೊಂಬರ್ತೀನಿ.
ಅಮ್ಮನೂ ಎಲ್ಲ ಕ್ಲೀನ್ ಮಾಡಿದ್ರು.
Okay, okay,
ಅಮ್ಮ ಅಮ್ಮನ ಎಲ್ಲ ಕ್ಲೀನ್ ಮಾಡಿದ್ರು. ಕೀರ್ತಿ ತಡಿ ಕೀರ್ತು.
okay, okay, okay.
Okay, okay, okay.
Bye.
ಅಮ್ಮ ಎಲ್ಲ ಮನೆ ಕ್ಲೀನ್ ಮಾಡಿದರು. ನಾನು ಕಬೋರ್ಡ್ ಒಂದು ಕ್ಲೀನ್ ಮಾಡ್ಕೊಂಡೆ. ಕಬೋರ್ಡ್ ಒಂದು ಕ್ಲೀನ್ ಮಾಡಿಬಿಟ್ಟು ಪಾಪ ಸ್ನಾನ ಮಾಡಿಸ್ಕೊಂಬಂದು ನಾನು ಸ್ನಾನ ಮಾಡಿಕೊಂಡು ಇವಾಗ ಕಬೋರ್ಡ್ ಅದಕ್ಕೆ ಕ್ಲೀನ್ ಮಾಡಿದ್ನೆಲ್ಲ ತೋರಿಸ್ದೆ. ಇವಾಗೆಲ್ಲ ಒಂದು ಸ್ವಲ್ಪ ಹಣೆಗೆಲ್ಲ ಮುಖಕ್ಕೆ ಹಚ್ಕೊಂಬಿಟ್ಟು ಹಣೆಗೆ ಹಚ್ಕೊಂಬಿಟ್ಟು ಇವಾಗ ಬಂದು ಚಿಕನ್ ಒಗ್ಗರಣೆಗೆ ಹಾಕಿದ್ದೆ. ಚಿಕನ್ ಆಲ್ರೆಡಿ ಆಗ್ತಿದೆ. ಆ ಕಡೆ ಸೈಡ್ಸ್ ಅವರೆಕಾಳು ಸೈಡ್ಸು ಅಮ್ಮ ಅವರೆಕಾಳು ಸುಲಿತಿದ್ರು, ಯಾರೋ ಬಂದು ಕೊಟ್ಟಿದ್ರು, ನಮ್ಮ ರಿಲೇಷನ್ ಯಾರೋ ಬಂದು ಕೊಟ್ಟರು. ಅವರೆಕಾಯಿ ಸುಲ್ದಿ ಸುಲಿದ್ಬಿಟ್ಟು ಅವರೆಕಾಳು ಸೈಡ್ಸ್ ಮಾಡ್ತಾ ಇದ್ದೀವಿ. ನಮ್ಮ ಅಪ್ಪಾಜಿಗೆ ಅವರೆಕಾಳು ಸೈಡ್ಸ್ ಅಂದರೆ ಇಷ್ಟ. ನಮ್ಮನೇಲಿ ನಮ್ಮ ಅಪ್ಪಾಜಿ ಒಂದೇ ಅವರೆಕಾಳು ಸೈಡ್ಸ್ ಇಷ್ಟಪಡ್ತೀನಿ ಅದು. ನಾನು ತಿನ್ನಲ್ಲ, ನಮ್ಮ ರಾಕಿನೂ ತಿನ್ನಲ್ಲ, ನಮ್ಮ ಅಮ್ಮನೂ ತಿನ್ನಲ್ಲ. ತಿಂದರೆ ಅಕಸ್ಮಾತ್ ಸ್ವಲ್ಪ ಸ್ವಲ್ಪ ನಾನಾದರೂ ಸ್ವಲ್ಪ ತಿಂತೀನಿ, ನಮ್ಮಮ್ಮ ನಮ್ಮ ರಾಕಿ ಇಬ್ಬರು ತಿನ್ನಲ್ಲ. ಆಮೇಲೆ ಇವಾಗ ಬಿಗ್ ಬಾಸ್ ಬೇರೆ ಬರ್ತೈತಿ. ಇವಾಗೆಲ್ಲ ಟೈಮಲ್ಲಿ ಆರು ಗಂಟೆ ಆಗ್ಬಿಟ್ಟಿದೆ. ಇವಾಗ ಬಿಗ್ ಬಾಸ್ ನೋಡೋಣ ಅಂತ ಬಿಟ್ಟು ಬೇಗ ಬೇಗ ಒಗ್ಗರಣೆ ಹಾಕಿದ್ದೀನಿ. ಆಲ್ರೆಡಿ ನಾನು ಹಾಕ್ತಿದ್ದೆ. ಇವಾಗ ಬೇಗ ಬಿಗ್ ಬಾಸ್ ನೋಡೋಕೆ ಕುತ್ಕೊಂತೀನಿ. ಆಮೇಲೆ ನಿಮಗೆ ಊಟ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಇವತ್ತಿನ ದಿವಸ ನಂದು ಈ ರೀತಿಯಾಗಿತ್ತು. ಆಮೇಲೆ ನಾನು ಕಬೋರ್ಡೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ತುಂಬ ಕ್ಲೀನ್ ಮಾಡಿದ್ದೆಲ್ಲ ತೋರ್ಸೋಕ್ಕಾಗಲಿಲ್ಲ. ಪಾಪ ಬೇರೆ ಆಟ ಮಾಡ್ತಿದ್ದ, ಹಂಗಾಗಿ ಅವ್ನ ಗಲಾಟೆಯಲ್ಲೇ ಮೊಬೈಲಲ್ಲಿ ಇಡೋಕ್ಕೂ ಆಗ್ತಿರ್ಲಿಲ್ಲ. ಮೊಬೈಲ್ ಹಿಡ್ಕೊಂಡು ಹಿಂಗೆ ಎಳೆಯೋದು ಹಿಂಗೆಲ್ಲ ಮಾಡ್ತಿದ್ದ. ಹಂಗಾಗಿ ನಾನು ಕಬೋರ್ಡ್ ಕ್ಲೀನ್ ಆದಮೇಲೆ ತೋರಿಸಿರೋದು. ಇವಾಗ ಸಾಂಬಾರು ರೆಡಿ ಆಗ್ತಿದೆ, ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಕಡೆ ಚಿಕನ್ ರೆಡಿ ಆಗ್ತಾ ಇದೆ ಸಾಂಬಾರು. ಈ ಕಡೆಗೆ ಸೈಡ್ಸು ಅವರೆಕಾಳು ಸೈಡ್ಸ್ ಮಾಡ್ತಾ ಇದ್ದಾರೆ. ಇದು ನಾನು ಒಗ್ಗರಣೆಗೆ ಹಾಕಿದ್ದೆ, ಇದು ಅಮ್ಮ ಒಗ್ಗರಣೆಗೆ ಹಾಕಿದ್ರು ಇವಾಗ. ಇನ್ನೇನು ಇದಕ್ಕೆ ಚಪಾತಿ ಗಟ್ಟಿಗೆ ಮಾಡ್ತಾ ಇರೋದು, ಗ್ರೇವಿ ಥರ, ಅದಕ್ಕೆ ಚಪಾತಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಯಲಿ ಇದು. ಓಕೆ ಫ್ರೆಂಡ್ಸ್, ಇವಾಗ ಬಿಗ್ ಬಾಸ್ ಬರ್ತೈತೆ, ಬಿಗ್ ಬಾಸ್ ನೋಡಬೇಕು. ಇಲ್ಲಿದ್ದಾರೆ ಇಲ್ಲೇ ಇವರು. ಹಾಗೆ ಫ್ರೆಂಡ್ಸ್, ಟೈಮೆಲ್ಲ ಆರು ಹತ್ತು ಆಗೋ ಹಾಗೆ ಹೋಗ್ಬಿಟ್ಟಿದೆ. ನಾನು ಬಿಗ್ ಬಾಸ್ ನೋಡಬೇಕು ಅಂತ ಬಿಟ್ಟು ಬೆಳಗಿಂದ ಕೆಲಸ ಬೇಗ ಬೇಗ ಮಾಡ್ಕೊತೀನಿ, ಆಗ್ತಾನೆ ಇರಲಿಲ್ಲ. ತೋರಿಸಿದ್ನಲ್ಲ ಫ್ರೆಂಡ್ಸ್ ನಿಮಗೆ. ಇವಾಗ ಸ್ವಲ್ಪ ಕ್ಲೀನಾಗಿ ಕಾಣಿಸ್ತಾ ಇದೆ. ಇವಾಗ ನೋಡಿ, ಆವಾಗಲೇ ಪಾಪು ಇದ್ದ ಕ್ಲೀನಾಗಿ ಕರೆಕ್ಟಾಗಿ ತೋರಿಸಿಲ್ಲ ಅಂತ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ನನ್ನ ಸ್ಟ ನನ್ನ ಬಟ್ಟೆಗಳು ಇವೆಲ್ಲ. ನಾವೆಲ್ಲ ಪಾಪದು ಸಾಕ್ಸ್ ಎಲ್ಲ ಇನ್ನೂ ಎಷ್ಟೊಂದು ಇದ್ವು ಸಾಕ್ಸ್, ನಾವೆಲ್ಲ ಎಲ್ಲೆಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ಒಂದೊಂದು ಕ ಒಂದೊಂದು ಸಿಕ್ಕಿದೆ, ಒಂದೊಂದಕ್ಕೆ ಜೋಡಿ ಇಲ್ಲ, ಆ ಥರ ಆಗಿದೆ. ಇದು ನನ್ನ ಬಟ್ಟೆ ಜೋಡಿಸಿರೋದು. ಇದರಲ್ಲಿ ವೇಸ್ಟು ಯೂಸ್ ಮಾಡಲಿಲ್ಲವನ್ನೆಲ್ಲ ಎತ್ತಾಕಿದ್ದೀನಿ. ಆಮೇಲೆ ಪಾಪುಂದು ಈ ಕಡೆಗೆ ಸ್ವೆಟರು, ಆಮೇಲೆ ಒಂದು ಟವಲ್ಲು, ಆಮೇಲೆ ಒಂದು ಕೋಟ್ಗಳಾಗಲಿ ಆ ಥರದೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಇಬ್ಕೋ ಇನ್ನೂ ಒಂದಿಷ್ಟು ಬಟ್ಟೆನ ನನ್ನ ಪಾಪುದು ಹಾಕಿದೆಲ್ಲ ಇನ್ನೂ ಬೀರಲ್ಲಿದೆ ಬೇ ಸಪ್ರೇಟಾಗಿ. ಇಲ್ಲಿ ಡೈಲಿ ವೇರು ಡೈಲಿ ಯೂಸ್ ಮಾಡೋಂಥ ಮಾತ್ರ ಇಟ್ಟಿದ್ದೀನಿ. ಈ ಕಡೆಗೂ ಅಷ್ಟೇ ಪಾಪು ಚಡ್ಡಿ, ಪ್ಯಾಂಟು, ಟೀ ಶರ್ಟ್ಸು, ಶರ್ಟು ಎಲ್ಲ ಡೈಲಿ ಯೂಸಿಗೆ ಅಂತ ಎತ್ತಿಕ್ಕಿದ್ದೀನಿ. ಅವನವು ಯಾವ್ಯಾವ ಆಗಲ್ಲ, ಚಿಕ್ಕ ಚಿಕ್ಕವಾಗ್ತವೆ. ಆಮೇಲೆ ಒಂದೊಂದು ಗುಂಡಿ ಹೋಗಿದೆ, ಅವನ್ನೆಲ್ಲ ಎತ್ತಿ ಹಾಕಿದ್ದೀನಿ. ಆಮೇಲೆ ಇದು ನಮ್ಮ ರಾಕಿದು ಈ ಕಡೆದು ಶರ್ಟು, ಇದರಲ್ಲೂ ಸ್ವಲ್ಪ ಶರ್ಟು ಟೀ ಶರ್ಟ್ಸು ಇದ್ದಾವೆ. ಇದೆಲ್ಲ ಬನ್ನಿ ಪ್ಯಾಂಟ್ಗಳೆಲ್ಲ ಇಟ್ಕೊಂಡಿದ್ದೀ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ನಮ್ಮ ಪಾಪುದು ಮೆಡಿಷನ್ಸು, ಆಮೇಲೆ ನನ್ನವು ಬಳೆ, ಆಮೇಲೆ ನಂದು ಮೇಕಪ್ಪಿಂದು, ನಮ್ಮ ರಾಕಿ ಜಿಮ್ಮಿಂದು, ಜಿಮ್ಮಿನವೇನಾರು ಐಟಮು, ಆಮೇಲೆ ಪಾಪು ಹಣೆಗೆ ಹಚ್ಕೊಳೋದು. ಈ ಕಡೆ ಎಲ್ಲ ನಂದು ಫೈಲ್ಸ್ಗಳು, ಏನಾದರೂ ಆಧಾರ್ ಕಾರ್ಡು ಎಲ್ಲ ಪಾನ್ ಕಾರ್ಡ್ ಎಲ್ಲ ಬೇಕಾದರೆ ಇಲ್ಲ ಕೈಗೆ ಸಿಗಂಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಎರಡು ಮೂರು ವೆನೈಟಿ ಬ್ಯಾಗ್ ಇಟ್ಟಿದ್ದೀನಿ. ಹಾಗೆ ನಾನು ಸ್ಕಿಪ್ಪಿಂಗು ಅವನ್ನೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾಳೆಯಿಂದ ವರ್ಕೌಟಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನಮ್ಮ ರಾಖಿ ಜೊತೆಗೆ ಒಂದು ನಾಲ್ಕು ಗಂಟೆಗೆ ಎದ್ಬಿಟ್ಟು ವರ್ಕೌಟ್ ಹೋಗೋಣ ವರ್ಕೌಟ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅದು ಸಪ್ರೇಟು, ಅದೊಂದು ಡೈಲಿ ವ್ಲಾಗ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸು, ಇವತ್ತಿನ ಡೈಲಿ ವ್ಲಾಗ್ ಈ ರೀತಿ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸಿಂಪಲ್ಲಾಗೆ ಏನೂ ಇಲ್ಲ. ಇವತ್ತು ಮನೆ ಕ್ಲೀನಿಂಗ್ ಮಾಡಿದ್ದು ಅದನ್ನು ತೋರ್ಸೋಕ್ಕೊಂದಾಗಲಿಲ್ಲ ಅಷ್ಟೇ. ನಮ್ಮ ಪಾಪು ಎಲ್ಲ ಎಳ್ದಾಗ್ತಿದ್ದ, ಹಂಗಾಗಿ. ಹಾಗೆ ನಮ್ಮದು ರೂಮೆಲ್ಲ ಫುಲ್ ಕ್ಲೀನ್ ಆಗಿಬಿಟ್ಟಿತ್ತು ಇವತ್ತು, ಚೆನ್ನಾಗಿ ಕಾಣಿಸ್ತದೆ. ಆಮೇಲೆ ಇದೊಂದು ನವಿಲು, ಇದು ನಮ್ಮ ಪಾಪದು ಇದಕ್ಕೆ ಕೃಷ್ಣ ಜ ಜನ್ಮಾಷ್ಟಮಿಗೆ ತೊಗೊಂಬಂದಿದ್ದು ನಮ್ಮ ರಾಖಿ. ಅದಕ್ಕೆ ಇದು ಚೆನ್ನಾಗಿ ಕಾಣಿಸ್ಲಿ ಅಂತ ಬಿಟ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ. ನೋಡು ನೋಡಿ ನೋಡಿ ಫ್ರೆಂಡ್ಸ್, ನಾನು ಕ್ಲೀನ್ ಮಾಡಿದ್ದು ಯಾಕೆ ಎರಡು ನಿಮಿಷನೂ ಚೆನ್ನಾಗಿರಲ್ಲ ಅಂದರೆ, ಇಲ್ಲಿ ಬಂದ್ಬಿಟ್ಟು ಹೀಗೆಲ್ಲ ಇಟ್ಕೊಂಡು ಎಳಿಯೋದು ಹಿಂಗೆಲ್ಲ ಮಾಡಿಬಿಟ್ಟು ಮತ್ತೆ ಎಲ್ಲ ಕೆದ್ರಾಕ್ತಾನೆ. ನೋಡಿ ಹಿಂಗೆ ಹಿಂಗೆ ಹಾಂ ಬಿದ್ದರು ನನಗೆ ಅರಿವೇ ಇಲ್ಲ, ಮತ್ತೆ ಹತ್ತೋದು ಮತ್ತೆ ಬೀಳೋದು, ಬರೀ ಹಿಂಗೆ ಮಾಡ್ತಿರ್ತಾನೆ.
Hey, wait. Nika.
ಆಮೇಲೆ ಅಪ್ಪಾಜಿ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರಲ್ವ, ಆವಾಗ ಇದೊಂದು ಫ್ಯಾನ್ ತೊಗೊಂಬಂದಿದ್ರು. ಇದೇನು ವರ್ಕ್ ಆಗ್ತಿಲ್ಲಲ್ಲ, ವಾಳ್ ಮಾಡಿಬಿಟ್ಟಿದ್ದಾನೆ ಅಲ್ಲೇ ಅನಿಸುತ್ತೆ. ನೋಡಿ, ಇದು ಫ್ಯಾನ್ ತೊಗೊಂಬಂದಿದ್ರು ನಮ್ಮ ಅಪ್ಪಾಜಿ, ಅಲ್ಲಿ ಹಾಳು ಮಾಡಿಕ್ಕಿದ್ದಾನೆ. ಇನ್ನೂ ತೋರಿಸಿದ್ರಲ್ಲ ಅಪ್ಪಾಜಿ ಯಾವಾಗ ಹೋದ್ರು ಅಯ್ಯಪ್ಪ ಸ್ವಾಮಿಗೆ ಅಂತ ಬಿಟ್ಟು ಇದು. ಆಮೇಲೆ ಜೆ ಸಿ ಬಿ ಇದೆಲ್ಲ ತೊಗೊಂಬಂದಿದ್ರು. ಅದೊಂದು ಅದೊಂದು ಕ್ಲಿಪ್ಪಿಂಗು ಇದರಲ್ಲೇ ಆ್ಯಡ್ ಮಾಡ್ತೀನಿ, ನೋಡೋಣ. ಇದರಲ್ಲಿ ಆ್ಯಡ್ ಮಾಡಿದ್ರೆ ಮಾಡ್ತೀನಿ, ನಾನು ನೆಕ್ಸ್ಟ್ ಯಾವ್ದಾರು ಒಂದು ವೀಡಿಯೋದೆಲ್ಲ ಹಾಕ್ತೀನಿ. ಅಪ್ಪಾಜಿ ಬಂದಾಗ ಸ್ವೀಟ್ ಏನೋ ದೇವ್ರ ಪ್ರಸಾದ ಎಲ್ಲ ತೊಗೊಂಬಂದಿದ್ರಲ್ವ, ಹಾಗಾಗಿ ಅದು. ಆಮೇಲೆ ಅಪ್ಪಾಜಿ ಬಂದಾಗ ಪಾಪು ಯಾವ ರೀತಿ ಆಡ್ದ, ಎಷ್ಟು ಗಂಟೆಗೆ ಎದ್ದಿದ್ವಿ, ಪ್ರತಿಯೊಂದು ಅದೆಲ್ಲ ಹಾಕ್ತೀನಿ, ನೋಡೋಣ.
Mummy. Mummy. Mummy.
ಇದರಲ್ಲಿ ಹಾಕೋದಿದ್ರೆ ಇದೇ ವೀಡಿಯೋದಲ್ಲಿ ಹಾಕ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಓಕೆನಾ?
Mummy. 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 Nika.
ಏನು ನಿಂಕ ಹಾ ಇದ್ರ ಮೇಲೆ ನಿಲ್ಸು, ಹಾ ನಿಂಕ ಹಾ ಅಂತಾನೆ. ಚಿನಿ ಬಾಯಲ್ಲಿ ಚಿಚ್ಚಿ ಆಯ್ತಲ್ಲ ನೋಡಮ್ಮ.
Nika.
Okay friends, chicken full ready ಆದಮೇಲೆ ತೋರಿಸ್ತೀನಿ.
Nika.
ಅವರೆಕಾಯಿ ನಮ್ಮಮ್ಮ ಅವರೆಕಾಯಿ ಸುಲಿತಾ ಇದ್ರು ನೋಡಿ ಫ್ರೆಂಡ್ಸು. ಇನ್ನು ಇಷ್ಟು ಸುಲಿಯವಿದ್ದಾವೆ ಇವಾಗ. ಹಾಗೆ ಫ್ರೆಂಡ್, ಟೈಮ್ ಆಗಿತ್ತು ಆಲ್ರೆಡಿ ಆರು ಗಂಟೆ ಹತ್ತು ನಿಮಿಷ ಆಯಿತು. ಹಂಗಾಗಿ ಟಿ ವಿ ಆನ್ ಮಾಡ್ಕೊಂಡೆ. ನಮ್ಮ ಅವು ಥರ ಹಿಂಗೆ ಆಡೋದು ಅವನು, ಹಿಂಗೆ ಆಡ್ತಾನೆ ಅವನು ನೋಡಿ. ತಾರ್ಲೆ ಇದೆ ಇದೆ ಮೇಲೆ ಬಿಗ್ ಬಾಸ್ ಬಂತು, ಬಿಗ್ ಬಾಸ್ ಇದೆ ಇದೆ ಇದೆ. ಅವನ ಪಾಪಗೂ ಬಿಗ್ ಬಾಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನು. ಬಿಗ್ ಬಾಸ್ ಬಂದ ತಕ್ಷಣ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಿಟ್ಟು ಡ್ಯಾನ್ಸ್ ಮಾಡಿಬಿಡ್ತಾನೆ ಫುಲ್ಲು. ನಮ್ಮ ಪಾಪು ಅಂತೂ ನೋಡಿದ್ರಲ್ಲ ಫ್ರೆಂಡ್ಸ್, ಅವನು ನೋಡಲ್ಲ, ನನಗೂ ನೋಡೋಕೆ ಬಿಡಲ್ಲ, ಇಂಟ್ರೆಸ್ಟಾಗಿ ಕುತ್ಕೊಂಡು ನೋಡೋದಕ್ಕೆ ಬಿಡಲ್ಲ, ಅವನ್ನೇ ನೋಡೋದಾಗುತ್ತೆ. ಫ್ರೆಂಡ್ಸ್, ಇವಾಗ ಬಿಗ್ ಬಾಸ್ ನೋಡ್ತಾ ಇದ್ದೆ ಹಂಗಂತ ಬಿಟ್ಟು ಒಲೆ ಮೇಲೆ ಇರೋದು ಮರೆಯೋದಕ್ಕಾಗಲ್ಲ. ಈ ಕಡೆ ಕುಕ್ಕರಲ್ಲಿ ಸೈಡ್ ಇಟ್ಟಿದ್ವಿ, ಅದು ಕೂಗಿದೆ ಆಲ್ರೆಡಿ ಬೆಂದಿದೆ. ಈ ಕಡೆ ಚಿಕನ್ ಸಾಂಬಾರು ಆಲ್ರೆಡಿ ರೆಡಿ ಇದೆ. ಇನ್ನೇನಿಲ್ಲ ಇವಾಗ ಬಿಗ್ ಬಾಸ್ ನೋಡ್ಕೊಂಡು ಆಮೇಲೆ ಏನು ಟೈಮ್ ಆಗಿಲ್ಲ, ಟೈಮ್ ಆದಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀನಿ. ಅಮ್ಮ ಪಾಪು ಇವಾಗ ಬಂದರು ಅನಿಸುತ್ತೆ. ಬನ್ನಿ ಇವಾಗ ಡೋರ್ ಓಪನ್ ಮಾಡೋಣ. ಬಂದೆ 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 ಬಂದ್ರು. ಆಫ್ ಮಾಡಿದ್ದೀನಿ ಅವೆರಡು. ಹ್ಞೂ ಕೂಗಿದ್ವು, ಅದಕ್ಕೆ ಆಫ್ ಮಾಡಿದ್ದೀನಿ.
ಗೊತ್ತಿಲ್ಲ, ಏನೋ ಊಟ ಮಾಡ್ಬೇಕಾದ್ರೆ ತೋರಿಸ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಆಲ್ರೆಡಿ ಚಿಕನ್ ಆಗಿದೆ ನೋಡಿ, ರೆಡಿ ಇದೆ. ಇವಾಗ ಪಾಪುಗೆ ಊಟ ಮಾಡಿಸ್ತೀನಿ, ಆಮೇಲೆ ನಾನು ಊಟ ಮಾಡ್ತೀನಿ. ಆಮೇಲೆ ಈ ಕಡೆ ಅವರೆಕಾಳು ಸೈಡ್ಸ್ ರೆಡಿ ಇದೆ. ನಮ್ಮ ಅಪ್ಪಾಜಿಗೆ ತುಂಬ ಇಷ್ಟ, ಅದಕ್ಕೆ ಮಾಡಿದ್ದೀವಿ. ಸೂಪರಾಗಿ ಸಖತ್ತಾಗಿದೆ. ಇವಾಗ ಪಾಪ ಊಟ ಮಾಡಿಸ್ತೀನಿ. ಹಾಗೆ ಫ್ರೆಂಡ್ಸ್, ನಾ ಪಾಪುಗೆ ಊಟ ಮಾಡಿಸಿದಾಯಿತು. ಊಟ ಮಾಡಿದಾದ ತಕ್ಷಣ ಅವಶ್ಯದ ಅಪ್ಪಾಜಿ ಬಂದರು. ಅಪ್ಪಾಜಿ ಬಂದು ನನಗೆ ಮುದ್ದೆ ಬೇಕು, ಚಪಾತಿ ಬೇಡ ಅಂದರು ಅಂತೇಳ್ಬಿಟ್ಟು ಮತ್ತೆ ಅಮ್ಮ ನಾವಲ್ಲೇ ಚಪಾತಿ ಆಲ್ರೆಡಿ ಉಜ್ಜಿದ್ವಿ. ಸರಿ ಆಯಿತು ಅಪ್ಪಾಜಿ ನಾನು ಇಬ್ಬರು ಮುದ್ದೆ ಊಟ ಮಾಡ್ತೀವಿ ಅಂತೇಳ್ಬಿಟ್ಟು ಅಮ್ಮ ಅಪ್ಪಾಜಿ ಇಬ್ಬರು ಮುದ್ದೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ನಾನು ನಮಗೆ ರಾಕಿಗೆ ಇನ್ನೇನು ಚಪಾತಿ ಇದ್ವು ಉಜ್ಜಿದ್ನಲ್ವ, ಹಾಗಾಗಿ ನಾನು ರಾಕಿ ಚಪಾತಿ ತಿಂತೀವಿ. ಹಾಗೆ ಎಷ್ಟೊಂದು ಜನ ಏನು ಯಾವ ಹಬ್ಬ ಮನೆ ಕ್ಲೀನಿಂಗ್ ಮಾಡ್ಕೊಳ್ತಿದ್ದೀರಾ, ಯಾವ ಹಬ್ಬ ಇದೆ ಅಂದ್ಕೊಳ್ತಿದ್ದೀರಾ. ಫ್ರೆಂಡ್ಸ್, ನಮ್ಮೂರಲ್ಲಿ ಅಂತರಗಟ್ಟೆ ಬಾನ ಇದೆ. ಎಷ್ಟೋ ಊರಲ್ಲಿ ಇವಾಗ ಬಾನ ಸಿ ಬಾನ ಎಲ್ಲ ಮಾಡ್ತಾ ಇರ್ತಾರೆ, ಕೋಳಿ ಕೊಯ್ತಾರೆ, ಕುರಿ ಕೊಯ್ತಾರೆ. ಅದೇ ರೀತಿ ನಾವು ಅಷ್ಟೇ ಅಂತರಗಟ್ಟೆ ಬಾನ ಮಾಡ್ತಿದ್ದೀವಿ ನಮ್ಮೂರಲ್ಲಿ. ಹಂಗಾಗಿ ಫ್ರೆಂಡ್ಸ್, ಜಾತ್ರೆಗೆಲ್ಲ ಹೋಗಿದ್ದೆಲ್ಲ ವೀಡಿಯೋ ಮಾಡ್ತೀನಿ, ಚೆನ್ನಾಗಿರುತ್ತೆ, ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ನಾವು ವರ್ಷ ವರ್ಷವೂ ಕುರಿ ಕಟ್ಬಿಟ್ಟು ಹಬ್ಬ ಮಾಡ್ತೀವಿ. ಹೋದ ವರ್ಷ ಒಂದು ವರ್ಷ ಅಪ್ಪಾಜಿ ಅಮ್ಮ ಎಲ್ಲ ಹೊರಗಡೆ ಹೋಗಿದ್ರು ಅಂತ ಒಂದು ವರ್ಷ ಮಿಸ್ ಆಗಿತ್ತು. ನಾವು ವರ್ಷ ವರ್ಷ ನಾವು ಕುರಿ ಕೊಡ್ದು ಹಬ್ಬ ಮಾಡ್ತೀವಿ. ಹಾಗಾಗಿ ಈ ವರ್ಷ ನಾವು ಮಾಡ್ತೀವಲ್ಲ, ಹಾಗಾಗಿ ಖಾರ ಪುಡಿ ಸಾಂಬಾರು ಪುಡಿ ಹಾಕಿಸ್ಕೊಂಬರೋದು ಎಲ್ಲ ಬಿಸಿಲಿಗೆ ಒಣಕೊಂಡು ತುಂಬ ಸ್ವಲ್ಪ ಬ್ಯುಸಿ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ಭಾನುವಾರದ ಡೈಲಿ ವ್ಲಾಗ್ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.